ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಗಸ್ಟ್ 30ರಂದು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ಸಾರ್ವಜನಿಕರನ್ನ ಒಳಗೊಂಡ ಸೌಹಾರ್ದ ಶಾಂತಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿದರು. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಗಣೇಶೋತ್ಸವದ ನಿಮಿತ್ತವಾಗಿ ರಸ್ತೆ ಮೇಲೆ ದೇಣಿಗೆ ಸಂಗ್ರಹಕ್ಕಾಗಿ ಯುವಕರು ನಿಲ್ತಾ ಇದ್ದಾರೆ. ಒತ್ತಾಯಪೂರ್ವಕವಾಗಿ ದೇಣಿಗೆ ಸಂಗ್ರಹ ಮಾಡಲಾಗ್ತಾ ಇದೆ. ಇದು ಸಲ್ಲದು, ಸಮಾಜದ ಆರೋಗ್ಯಕರ ಬೆಳವಣಿಗೆ ಅಲ್ಲ. ಇದರಿಂದ ಅಪಘಾತಗಳು, ಅವಘಡಗಳು, ಗಲಭೆಗಳು ಉಂಟಾಗುತ್ತವೆ. ಆಡಂಬರ ಗಲಭೆ ದೊಂಬಿ ಸಮಾಜದ ಅಶಾಂತಿ ಉಂಟಾಗಬಾರದು. ಗಣೇಶೋತ್ಸವ ಕಾನೂನು ಸುವ್ಯವಸ್ಥೆ ಕೆಡುವುದಕ್ಕೆ ಸಾಕ್ಷಿ ಆಗಬಾರದು. ಸಮಾಜದಲ್ಲಿ ಗುಂಪು ಘರ್ಷಣೆ ಉಂಟು ಮಾಡುವುದಕ್ಕೆ ಸಹಕಾರವಾಗಬಾರದು. ಕಾರಣವೇ ಸಂಬಂಧಪಟ್ಟಂತೆ ಸಂಬಂಧಿಸಿದ ಇಲಾಖೆಯವರು ಸಾಮಾಜಿಕ ಶಾಂತಿ, ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ಜಾಗೃತೆ ವಹಿಸಬೇಕಾಗಿದೆ. ಮೊದಲು ಒತ್ತಾಯದ ದೇಣಿಗೆ ವಸೂಲಿ ಮಾಡುವುದನ್ನು ನಿಯಂತ್ರಿಸಬೇಕಾಗಿದೆ. ಅದಕ್ಕಾಗಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಜರುಗಿಸಬೇಕು ಅಂತ ಸಂದರ್ಭದಲ್ಲಿ ಕೋರಿದರು. ಇನ್ನು ಆರಕ್ಷಕ ಜಿಲ್ಲಾ ಉಪ ಅಧೀಕ್ಷಕರಾದ ಅಲಾಂ ಪಾಷಾ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಉತ್ಸವದ ನೆಪದಲ್ಲಿ ಕಾನೂನು ನಿಯಮಗಳನ್ನು ಉಲ್ಲಂಘಿಸಿದರೆ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಎದುರಿಸಬೇಕಾಗುತ್ತದೆ. ಮುಖಂಡರು ತಮ್ಮ ತಮ್ಮ ಮಕ್ಕಳಿಗೆ, ಯುವಕರಿಗೆ ಸೂಕ್ತ ರೀತಿಯಲ್ಲಿ ಬುದ್ಧಿ ಮಾತು ಹೇಳಬೇಕು. ನಿರ್ಲಕ್ಷ್ಯ ತೋರಿ ಸಾಮಾಜಿಕ ನೆಮ್ಮದಿಗೆ ಧಕ್ಕೆ ತಂದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯ. ಗಣೇಶೋತ್ಸವ ಸೌಹಾರ್ದತೆ, ಆಧ್ಯಾತ್ಮಿಕತೆ, ಒಗ್ಗಟ್ಟು, ಶಾಂತಿ, ನೆಮ್ಮದಿ, ಸಮಾಜದಲ್ಲಿ ಸಡಗರ ಸಂಭ್ರಮ, ಹರ್ಷದ ವಾತಾವರಣ ನಿರ್ಮಿಸುವ ರೀತಿಯಲ್ಲಿ ಆಚರಿಸಬೇಕಾಗಿದೆ. ಯಾವುದೇ ಅಹಿತಕರ ಘಟನೆಗೆ ಕಾರಣವಾಗದಂತೆ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಎಚ್ಚರಿಸಿದರು. ಇನ್ನು ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶಪ್ಪ ಬಿ ಮಲ್ಲಾಪುರ್ ಅವರು ಕೂಡ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ, ವಿವೇಕಾನಂದ, ದಲಿತ ಮುಖಂಡ ಎಸ್ ದುರ್ಗೇಶ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಶುಕೂರ್, ಗಣೇಶೋತ್ಸವ ಸಮಿತಿ ಜುಗ್ಲರ್ ಭರತ್ ಇನ್ನು ಮುಂತಾದವರು ಸಂದರ್ಭದಲ್ಲಿ ಮಾತನಾಡಿದರು. ಪಿಎಸ್ಐ ಪ್ರಕಾಶ್ ಅವರು ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು. ಕೂಡ್ಲಿಗಿ ಪೊಲೀಸ್ ಠಾಣೆಯ ಕೆಲ ಪೊಲೀಸ್ ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು, ತಾಲೂಕು ಕಂದಾಯ ಇಲಾಖೆ, ತಾಲೂಕು ಪಂಚಾಯಿತಿ, ಜೆಸ್ಕಾಂ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಯವರು ಈ ಸಭೆಯಲ್ಲಿ ಹಾಜರಿದ್ದರು. ಪಟ್ಟಣದ ಸದಸ್ಯರು, ಪಟ್ಟಣದ ವಿವಿಧ ಗಲ್ಲಿಗಳಲ್ಲಿ ಗಣೇಶೋತ್ಸವ ಸಮಿತಿಗಳು, ಪದಾಧಿಕಾರಿಗಳು, ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನ್ ಸೇರಿದಂತೆ ವಿವಿಧ ಧರ್ಮಗಳ ಮುಖಂಡರು, ವಿವಿಧ ಸಮುದಾಯಗಳ ಪ್ರಮುಖರು, ಪತ್ರಕರ್ತರು, ಎಲ್ಲಾ ವಾರ್ಡ್ಗಳ ಗಣೇಶೋತ್ಸವ ಕಮಿಟಿಗಳ ಸರ್ವ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ನಾಗರಿಕರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಸಾಲಿನ ಗಣೇಶ ಉತ್ಸವ ಹಾಗೂ ಈದ್ ಮಿಲಾದ್ ಸಂಬಂಧ ಈ ದಿನ ನಿಮ್ಮ ಪಟ್ಟಣದಲ್ಲಿ ಶಾಂತಿ ಸಭೆ ಮಾಡುವಂತ ನಮ್ಮ ಸಭೆ ನಡೀತದೆ. ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಶಿವಣ್ಣವರೇ, ನನ್ನ ಅಧಿಕಾರಿ ಮಿತ್ರರೇ, ಪಟ್ಟಣ ಪಂಚಾಯಿತಿ ಸದಸ್ಯರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ವಿವಿಧ ಇಲಾಖೆಗಳ ಅಧಿಕಾರಿಗಳೇ, ಗಣೇಶ ಮಂಡಳಿ ಪದಾಧಿಕಾರಿಗಳೇ, ಮಹಿಳೆಯರೇ, ಪತ್ರಿಕಾ ಮಾಧ್ಯಮದವರೇ, ನಮಸ್ಕಾರ. ಈಗ ನಾನು ಇಷ್ಟೆಲ್ಲ ಒಂದು ತಾಸಾಯಿತು, ಸುಮಾರು ಎಲ್ಲರೂ ಹಲವಾರು.
ಇಲ್ಲಿ ತಹಸೀಲ್ದಾರ್ ಮಟ್ಟದಲ್ಲೂ, ತಾಲೂಕಿನಲ್ಲಿ ಯಾರಿರ್ತಾರೆ ತಹಸೀಲ್ದಾರ್ ಮಟ್ಟದಲ್ಲೋ, ಇದು EO ಮಟ್ಟದಲ್ಲೋ, ಬೇರೆ ಬೇರೆ ನಮ್ಮ DSP ಮಟ್ಟದಲ್ಲೋ ಅವು ಅವಕಾಶ ಇರ್ತದೆ. ಯಾಕೆ ಈಗ ಫ್ಲೆಕ್ಸ್ಗಳ ಬಗ್ಗೆ ಯಾಕೆ ಇಷ್ಟು? ಈಗ ಫ್ಲೆಕ್ಸ್ಗಳು ಅದೊಂದು ನಾನು ನೋಡ್ತಾ ಇದ್ದೀನಿ, ಯಾರು ಹಾಕಿದವರು ತೆಗೆಯಂಗೂ ಇಲ್ಲ. ನಿಮ್ಗೆ ಅದು ಶಾಶ್ವತವಾಗಿ ಇರ್ತದೆ. ಇನ್ನೊಬ್ಬ ಅದು ಇರ್ತದೆ, ಅದ್ರ ಮ್ಯಾಗ ಇನ್ನೊಬ್ಬನ್ ಕಟ್ತಾನ. ಅದು ಏನೋ ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರೆ ಒಂದು ಬೇರೆ ಒಂದು ರೀತಿ ಘರ್ಷಣೆಗೆ ಕಾರಣ ಆಗ್ತವೆ. ಸೊ ಆ ಸಲಗೆ ಈ ಹಾಕಿದ್ರು ಯಾರು ತೆಗೆಯೋರೇ ಇಲ್ಲ. ಸೊ ಪಂಚಾಯತಿ ಯಾವ್ದಾದ್ರು ಲೀಡ್ ತಗೊಂಡು ತೆಗಿಬೇಕು. ಅವ್ರು ಎಷ್ಟು ದಿವಸ ಪರ್ಮಿಷನ್ ಕೊಟ್ಟಿರ್ತಾರೆ, ಯಾವುದು ಇರಂಗಿಲ್ಲ. ನಿಂತಲ್ಲಿ ನೋಡಿದ್ರೆ 4 ವರ್ಷದಿಂದ ಹಾಕಿದ್ದು ಫ್ಲೆಕ್ಸ್ ಅಲ್ಲೇ ಇರ್ತದೆ. ಆ ಸಲಗೆ ಆ ಫ್ಲೆಕ್ಸ್ ಹಾಕೋ ವಿಷಯದಲ್ಲಿ DC ಅವರೇ ನಿನ್ನೆ ಮೀಟಿಂಗ್ನಾಗ ತಾವು ಯಾರಾದ್ರೂ ಬಂದಿದ್ದಾರೆ ಹೇಳಿದಾರ, ನಿರ್ದಿಷ್ಟವಾಗಿ ಈ ವಿಷಯದಲ್ಲಿ ಸ್ವಲ್ಪ ರಾಜಿನೇ ಆಗಂಗಿಲ್ಲ ಅನ್ನೋದು.
11 ನಮ್ಮ CPI ಸಾಹೇಬರು 11 5 ದಿವಸ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಒಬ್ಬರು 11 ದಿವಸ ಇದೆ ಅಂತಿದೆ. ಒಂದೇನಂದ್ರೆ ಅದರ ಜವಾಬ್ದಾರಿನೂ ನೀವೇ ತಗೋಬೇಕು. ಯಾಕಂದ್ರೆ ನಾವು ಅಂತಲ್ಲಿ ಸಿಬ್ಬಂದಿ ಭಾಳ ಕಡಿಮೆ ಇದೆ. ನಮಗೆ ಈ ಜಿಲ್ಲೆಯಾದ್ಯಂತ 2000 ಗಣೇಶ ಸ್ಥಾಪನೆ ಆಗ್ತದೆ. ನಮ್ಮ ಸಿಬ್ಬಂದಿ 1500 ಇದೆ. ಸೊ ನಮ್ಮ ಸಿಬ್ಬಂದಿ ಎಲ್ಲ ಸ್ಟೇಷನ್ ಎಲ್ಲ ಖಾಲಿ ಮಾಡಿದ್ರು ಒಂದೊಂದು ಗಣೇಶಕ್ಕೂ ಒಬ್ಬೊಬ್ರು ಕೊಡೋಕ್ಕಾಗ್ತದೆ.
ನಾವು ದೇವರಂತ ಪೂಜೆ ಯಾಕೆ ಮಾಡ್ತೀವಿ ಅಂದ್ರೆ, ಅಲ್ಲಿ ನಾವು ಮಾಡ್ತಕ್ಕಂಥ ಪೂಜೆ ಬೇರೆ ದೇಶದ ಜನಕ್ಕೆ ಅದೊಂದು ಆಟ ಕಾಣ್ತದೆ. ಈಗ ನಾನು ದಲೈ ಲಾಮಾ ಅವ್ರದ್ದು ಇದರಲ್ಲಿ ಹೋದಾಗ, ಮುಂಡಗೋಡದ ಒಂದು ಕ್ಯಾಂಪಲ್ಲಿ ಹೋದಾಗ ಅವ್ರು ಮಾಡೋ ಪೂಜೆ ನನಗೆ ಆಟ ಕಂಡಂಗೆ ಕಾಣ್ತದೆ. ಅದೇ ರೀತಿ ಬೇರೆ ಜನಾಂಗದ ಆಟ ಕಂಡ್ರು ಕೂಡ ಒಂದು ಭಕ್ತಿ ಅನ್ನೋದೇನು ಬರ್ತದಲ್ಲ, ಅದು ಸೋಜಿಗ. ಯಾಕಂದ್ರೆ ನಾವು ದೀಪಾವಳಿ ಹಬ್ಬದಲ್ಲಿ ತಾವೆಲ್ಲ ಕಂಡಿದ್ದೀರಿ, ಮನೆ ಮುಂದೆ ಒಂದು ಸಗಣಿ ಇಟ್ಬಿಟ್ಟು ಅದರಲ್ಲಿ ಉತ್ತರಿ ಕಡ್ಡಿ ಮತ್ತು ಗರಿಕೆ ಹಾಕಿ ಪೂಜೆ ಮಾಡ್ತೀವಿ. ಒಂದು ಸಗಣಿಯಲ್ಲಿ ಕೂಡ ನಾವು ದೇವರಲ್ಲಿ ಕಾಣ್ತೇವೆ. ದೇವರಲ್ಲಿ ಕಾಣೋದು ಅದು ಒಂದು ಭಕ್ತಿ, ಅದು ಎಲ್ಲಾ ಕಡೆ ಇರ್ತಕ್ಕಂಥದ್ದು. ಆ ಭಕ್ತಿಗೆ ಭಂಗ ಬರಲಾರದಂತೆ ನಾವೆಲ್ಲ ಹಬ್ಬವನ್ನ ಸಡಗರದಿಂದ ಮತ್ತು ಸಂಭ್ರಮದಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ಸಭೆಯನ್ನ ನಾವು ಕರೆದಿದ್ದೀವಿ.
ಈಗಾಗಲೇ ತಮಗೆ ಗೊತ್ತಿದೆ, ಈ ಗಣಪತಿ 13, 15, 18, 21 ಹಿಂಗೆ ಮಾಡ್ಕೊಂತ ಹೋದ್ರೆ ವರ್ಷಗಟ್ಟಲೆ ಆಗ್ಬಿಡ್ತದೆ. ಈಗ ಇಲ್ಲಿವರೆಗೂ ಒಂದು ಸಂಪ್ರದಾಯ ಏನಿದೆ ಅಂದ್ರೆ ಗಣಪತಿ 5 ಡೇಸ್ ಅಂತ ಸಂಪ್ರದಾಯ ಇದೆ. ಈಗ ಹುಬ್ಳಿ ಅಂತೆಲ್ಲ 11 ಡೇಸ್ಗೆ ಮುಕ್ತಾಯಗೊಳಿಸ್ತಾರೆ. ಅದಕ್ಕಾಗಿ ಮ್ಯಾಕ್ಸಿಮಮ್ ತಾವೆಲ್ಲ ಸಹಕಾರ ನೀಡಬೇಕು. 5ನೇ ದಿನಕ್ಕೆ ತಾವೆಲ್ಲರೂ ಕೂಡ ಮುಕ್ತಾಯ ಮಾಡಬೇಕು ಅನ್ನೋದು ನನ್ನದೊಂದು ವಿನಂತಿ. ಅದೇ ರೀತಿ ಹೆಚ್ಚು ಆದ್ರೂ ನಮ್ದೇನು ಅಭ್ಯಂತರ ಏನಿಲ್ಲ, ಆ ಬಗ್ಗೆ ಏನು ರಿಸ್ಟ್ರಿಕ್ಷನ್ ಇಲ್ಲ, ಒಟ್ಟು ವಿನಂತಿ ಅಷ್ಟೇ. ಯಾಕಂದ್ರೆ ನಾವು ಇದಲ್ಲದೆ ಬೇರೆ ಬೇರೆ ಕಡೆ ಬಂದೋಬಸ್ತಿಗೆ ನಮ್ಮನ್ನ ಕರೀತಿರ್ತಾರೆ. ಈ ಹುಬ್ಳಿಗೆ ಹೋಗ್ಬೇಕಾಗ್ತದೆ, ಚಿತ್ರದುರ್ಗ ಹೋಗ್ಬೇಕಾಗ್ತದೆ, ಹೊಸಪೇಟೆಗೆ ಹೋಗ್ಬೇಕಾಗ್ತದೆ, ಜೊತೆಗೆ ಸಿರುಗುಪ್ಪದಲ್ಲಿ.
ಕೂಡ್ಲಿಗಿ ತಾಲೂಕು ವ್ಯಾಪ್ತಿ ಅಂತೇಳಿ ಮಾಡಬೇಕಾಗ್ತದೆ. ಹಾಗಾಗಿ ಭಾಳ ಜನ ನಾನು ನಮ್ಮ ತಾಲೂಕು ಆಫೀಸ್ಗೆ ಹೋದಾಗ ನನಗೆ ಹೇಳ್ತಿದ್ರು, ಅಣ್ಣ ತಹಸೀಲ್ದಾರ್ಗೆ ಹೇಳೋಣ ನಿಮ್ಗೆ ಆಗುತ್ತೆ. ಇದು ಯಾಕಂತ ಹೇಳಿದ್ರೆ ಇವು ನಾವು ಮಾಡಿರ್ತಕ್ಕಂಥ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳು ಇನ್ಕಮ್ 5 ವರ್ಷ ಒಂದ್ಸತಿ ಬದಲಾವಣೆ ಆಗ್ತದೆ. ಆದರೆ ಕ್ಯಾಸ್ಟ್ ಇನ್ಕಮ್ ನಮ್ಮ ಒಂದು SC STಗಳಿಗೆ ಮತ್ತು ಜೀವಂತವಾಗಿರ್ತಕ್ಕಂಥದ್ದನ್ನು ಇರೋದ್ರಿಂದ ಅದು ನಾವು ಇಮ್ಮಿಡಿಯೇಟ್ ಹೋಗಿ ತಹಸೀಲ್ದಾರ್ ಆಫೀಸಿಗೆ ಲಾಗಿನಲ್ಲಿ ಹಾಕಿ AC ಆಫೀಸಿಗೆ ಕಳಿಸಿ ಅದನ್ನ ಕ್ಯಾನ್ಸಲೇಷನ್ ಮಾಡಿದ ಮೇಲೆ ಮತ್ತೆ ಹೊಸದಾಗಿ ಅರ್ಜಿ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಬೇಕಾದ್ರೆ ಮುಚ್ಚಿಬಿಡ್ಬೋದು. ಅಲ್ಲಿ ಕೆರೆ ಕಟ್ಟೆಗಳಿಗಾದ್ರೆ ನೈಟ್ ಆಗಿರ್ತದೆ, 10 ಗಂಟೆ 10:30 ಮೇಲೆ ಆಗಿರ್ತದೆ, ಯಾರೋ ಹೋಗ್ತಾರೆ ಗಣೇಶನಿಗೆ ನಮ್ಮ ಕೆರೆಗೆ ಮುಳುಗಿದ ಪಳಗಿದ ಸಮಸ್ಯೆ ಆಗ್ತದೆ. ಇಲ್ಲಾದರೆ ಭಾಳ ಚೆನ್ನಾಗ್ತದೆ. ಇಲ್ಲಿ ಗ್ರೌಂಡ್ನಲ್ಲೇ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಪಟ್ಟಣ ಪಂಚಾಯತರು ಯಾವಾಗಲೂ ಕೂಡ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಈಗ ಇನ್ನೂ ಹೆಚ್ಚು ಸ್ವಲ್ಪ ದುಡ್ಡು ಹಣ ತೆಗೆಸಿ ಅತಿ ಹೆಚ್ಚು ಸ್ವಲ್ಪ ನಮ್ಮ ಸಿಬ್ಬಂದಿಯನ್ನೆಲ್ಲ ಹಾಕಿ ಲೈಟಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿದೆ. ಮತ್ತೆ ಬೇರೆ ಸ್ಥಳ ಎಲ್ಲಾದರೂ ನೋಡಿದ್ರೆ ಉತ್ತಮ. ಅಲ್ಲಿ ಸಣ್ಣ ಪ್ರದೇಶ ಆಗುತ್ತೆ, ನೀರು ಶೇಖರಣೆ ಮತ್ತೆ ಶೇಖರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಏನೇನೋ ಒಂದು ಅವತಾರಗಳು ನಡೀತಿದೆ ಪಟ್ಟಣ ಪಂಚಾಯತಿ ಪಾಪ ಸಿಬ್ಬಂದಿ ಮತ್ತು ಇಲಾಖೆಯವರ ಮಧ್ಯೆ. ಆದರೆ ಬೇರೆ ಎಲ್ಲಾದರೂ ಸ್ಥಳ ಗುರುತಿಸಿ ಸ್ವಲ್ಪ ಊರಿಂದ ಹೊರಗಡೆ ಇನ್ನೆಲ್ಲಾದರೂ ಹಾಕಿದ್ರೆ, ಅದು ನಾನು ಅಲ್ಲೇ ಇಲ್ಲ ಅಂತ ಹೇಳೋದಿಲ್ಲ, ಇದು ನನ್ನ ಅಭಿಪ್ರಾಯ. ಆದ್ರೆ ಅದನ್ನೇ ಆಳವಾದ ಗುಂಡಿಯನ್ನು ತೋಡಿದ್ರೆ ಇನ್ನೂ ಚೆನ್ನಾಗಿ ಅಂತ ಹೇಳ್ತಾ, ಈಗ ಪಟ್ಟಣ ಪಂಚಾಯತಿಯಲ್ಲಿ ನೂತನ ಅಧ್ಯಕ್ಷರು ಬೇರೆ, ಈ ಪಟ್ಟಣದ ಪ್ರಥಮ ಪ್ರಜೆ ಅನುಭವ ಇರುವಂಥವರು, ಅವರೇ ನಿರಂತರವಾಗಿ ಮಿತ್ರವೃಂದ ಗಣೇಶನನ್ನ ನಿರರ್ಗಳವಾಗಿ ನಡೆಸಿರ್ತಕ್ಕಂಥ ಅನುಭವ ಇರುವವರು, ಈ ಗಣೇಶನ ನಾಡಿ ಮಿಡಿತವನ್ನ ತಿಳಿದಿರ್ತಕ್ಕಂಥ ನಮ್ಮ ಪಟ್ಟಣದ ಪ್ರಥಮ ಪ್ರಜೆಯಾಗಿದ್ದಾರೆ.
9 ದಿನದ ಒಂದಿದೆ ಸರ್. ಹಿಂದೂ ಮಹಾಗಣಪತಿ 9 ದಿನದ ಸರ್, 11 ದಿನದ ಒಂದು ಗಣಪತಿ ಇದೆ ಸರ್. ಇನ್ನು ಉಳ್ಕಿರ್ತಕ್ಕಂಥದ್ದೆಲ್ಲ 5 ದಿನದಿದೆ ಸರ್. ಸರ್, ಈ 3 ಇಶ್ಯೂಸ್ಗಳಿದೆ ಸರ್. ಅದು ಬಿಟ್ಟರೆ ಇನ್ನು ಉಳ್ಕಿರ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ ಸರ್. ಎಲ್ಲ ರೂಲ್ಸ್ ಪ್ರಕಾರ ಏನೇನಿದೆ ಅದ್ರ ಪ್ರಕಾರ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದ್ರ ಪ್ರಕಾರನೇ ಮತ್ತೆ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಮಾಡ್ತಾ ಇದೀವಿ ಸರ್. ಅದೊಂದು ಹೊರತುಪಡಿಸಿ ಬೇರೆ ಯಾವುದೇ ಸಮಸ್ಯೆ ಇಲ್ಲ. ಸಮಸ್ಯೆ ಮಾಡ್ಲಿಕ್ಕೆ ಅವಕಾಶ ಕೂಡ ನೀವು ಕೊಡೋದಿಲ್ಲ ಸರ್. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ತಮಗೆ ಭರವಸೆ ಕೊಡ್ತೀವಿ ಸರ್. ನಮಸ್ಕಾರ.
ನೀರ್ ಖಾಲಿ ಆದಾಗೆ ಅನೇಕ ಗುಂಡಿಗಳನ್ನ ತೋಡಿರ್ತಾರೆ ಕೆರೆಗಳಲ್ಲಿ. ಕೆಲವೊಬ್ರು ಗೊತ್ತೇ ಇರ್ತಕ್ಕಂಥವ್ರು ಅದನ್ನ ಗಣೇಶ್ ತಗೊಂಡು ಹೋಗ್ಬೇಕಾದ್ರೆ ಎಷ್ಟೋ ಜನ ಮುಳುಗಿ ಸತ್ತಿರ್ತಕ್ಕಂಥದ್ದು ಒಂದು ನಿದರ್ಶನ ಇದೆ. ಹಾಗಾಗಿ ಯಾರು ಈಜು ಬರ್ತಕ್ಕಂಥವ್ರನ್ನ ಒಂದು ವ್ಯವಸ್ಥಿತವಾಗಿ ಮಾಡಿ. ಆಮೇಲೆ ಈ ಡಿಜೆ ಹಾಕೊಂಡು ಕುಡಿಬೇಕಾದ್ರೆ ಕೆಲವಾರು ಅವಾಗಲೇ ಸರ್ ಹೇಳಿದಂಗೆ ಅದು ಒಂದು ಚಟ ಆಗ್ಬಾರ್ದು. ವ್ಯರ್ಥ ಏನಂತಂದ್ರೆ ಎಣ್ಣೆ ಹೊಡೆದು ಡಿಜೆ ಮುಂದೆ ಕುಡ್ಕಂತ ಸರ್ ವರ್ಷಕ್ಕೊಂದ್ಸರಿ ಮಾಡ್ತೀವಿ ಸುಮ್ಮನೆ ಸರ್ ನೀವು ಅಂತಂದೇಳಿ ಪೊಲೀಸರನ್ನೇ ದಬಾಯಿಸೋದು. ಏ ಇಲ್ಲ ಸರ್ ನಾವು ಮಾಡೇ ಮಾಡ್ತೀವಿ ಅಂತಂದೇಳಿ ನಮ್ಮಂತರ ಲೀಡರ್ಸ್ಗಳಿಗೆಲ್ಲ ಹೇಳೋದು. ಈ ತರ ದಯಮಾಡಿ ಮಾಡಬೇಡಿ. ಹಬ್ಬ ನಾವೆಲ್ಲರೂ ಶಾಂತಿಯುತವಾಗಿ ಒಂದು ಸುವ್ಯವಸ್ಥಿತವಾಗಿ ಮಾಡೋದ್ರ ಮುಖಾಂತರವಾಗಿ ಕೂಡ್ಲಿಗಿ ತಾಲೂಕಿನಲ್ಲಿ ಗಣೇಶನ ಹಬ್ಬ ಮಾಡಿದ್ರೆ ಯಾವುದೇ ತೊಂದರೆ ಇಲ್ದಂಗೆ ಮಾಡ್ತಾರಪ್ಪ. ಶಿಬಿರದಲ್ಲಿ ಭಾಗವಹಿಸಿ ಈ ಒಂದು ದುಶ್ಚಟದಿಂದ ದೂರ ಇರಿ. ನೀವೆಲ್ಲ ಮುಂದಿನ ಯುವಕ ಮಿತ್ರರು, ಮುಂದಿನ ರಾಜಕೀಯಕ್ಕಾಗಿರ್ಬೋದು, ಶಿಕ್ಷಣಕ್ಕೆ ಒಂದು ದಾರಿದೀಪ ಆಗ್ತಕ್ಕಂಥವ್ರು.
ಅಂತೇಳಿ ದಯಮಾಡಿ ನಾವು ಈ ಬಾರಿ 11 ದಿನಗಳ ಗಣೇಶನ ಕುಂದಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ನಿಮ್ಮ ಒಂದು ಪರವಾನಗಿ ಮತ್ತು ಅವಕಾಶ ಮಾಡಿಕೊಡ್ಬೇಕಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಇಲ್ಲಿ ಸೇರಿರ್ತಕ್ಕಂಥ ಗಣೇಶನ ಪ್ರತಿಷ್ಠಾಪನಾ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ಏನು.